ಇವತ್ತಿನ ಈ ವಿಡಿಯೋದಲ್ಲಿ BSc 3rd sem English poetry sonnet 116 ಈ ಕವಿತೆಯ ಸಾರಾಂಶವನ್ನು ನಾವು ಕನ್ನಡದಲ್ಲಿ ನೋಡೋಣ. ಈ ಕವಿತೆಯಲ್ಲಿ ಕವಿಯು ಪ್ರೀತಿಯ ಶಾಶ್ವತ ರೂಪವನ್ನು ಪ್ರದರ್ಶಿಸುತ್ತಾನೆ. ಎರಡು ಪ್ರಾಮಾಣಿಕವಾಗಿ ಪ್ರೀತಿಸುವ ಮನಸ್ಸುಗಳ ನಿಜವಾದ ಒಕ್ಕೂಟದಲ್ಲಿ ಯಾವುದೇ ಅಡಚಣೆಗಳಿಲ್ಲ ಎಂದು ಹೇಳುತ್ತಾನೆ. ಪ್ರೀತಿಯು ಪ್ರೀತಿಯಲ್ಲಿ ಅದು ಬದಲಾವಣೆಯೊಂದಿಗೆ ಭೇಟಿಯಾದಾಗ ಬದಲಾಗುತ್ತದೆ. ನಿಜವಾದ ಪ್ರೀತಿಯ ಬಿರುಗಾಳಿಗಿಂತಲೂ ಅಲುಗಾಡದ ಸ್ಥಿರವಾದ ದೀಪದಂತಿದೆ. ಇದು ಉತ್ತರ ನಕ್ಷತ್ರದಂತಿದೆ, ಇದು ಪ್ರತಿ ಸಮುದ್ರಯಾನ ಕಡಲಿಗೆ ಮಾರ್ಗದರ್ಶನ ನೀಡುತ್ತದೆ. ಅದರ ಎತ್ತರವನ್ನು ತಿಳಿಯಬಹುದಾದರೂ ಅದರ ನಿಜವಾದ ಮೌಲ್ಯವನ್ನು ತಿಳಿಯಲಾಗುವುದಿಲ್ಲ. ಸಮಯವು ಪ್ರೀತಿ ಪಾತ್ರರ ಗುಲಾಬಿ ತುಟಿಗಳು ಮತ್ತು ಕೆನ್ನೆಗಳನ್ನು ಹಾನಿಗೊಳಿಸಬಹುದಾದರೂ ಅದು ಪ್ರೀತಿಯನ್ನು ಮೋಸಗೊಳಿಸಲು ಸಾಧ್ಯವಿಲ್ಲ. ಪ್ರೀತಿಯು ಕಾಲಾಂತರದಲ್ಲಿ ಕಡಿಮೆಯಾಗುವುದಿಲ್ಲ, ಬದಲಿಗೆ ಸಾವಿನ ದಿನದವರೆಗೂ ಮುಂದುವರಿಯುತ್ತದೆ. ತನ್ನ ಆಲೋಚನೆ ತಪ್ಪು ಎಂದು ಸಾಬೀತುಪಡಿಸಿದರೆ ಯಾವ ಮನುಷ್ಯನು ನಿಜವಾಗಿಯೂ ಪ್ರೀತಿಸಲಿಲ್ಲ ಎಂದು ಭಾವಿಸಿ ಕವಿತೆಗಳನ್ನು ರಚಿಸುವುದನ್ನು ಬಿಡುತ್ತೇನೆ ಎಂದು ಕವಿಯು ಅಂತಿಮವಾಗಿ ಹೇಳುತ್ತಾರೆ. ಕವಿ ಪ್ರೀತಿಯ ಬಗ್ಗೆ ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾನೆ. ಪ್ರೀತಿ ಅಂದರೆ ಎರಡು ಹೃದಯಗಳ ಮಿಲನ ಎಂದು ಹೇಳುತ್ತಾರೆ. ಅದು ನಿಜವಾದ ಮನಸ್ಸಿನ ಮದುವೆ. ಅದರ ಅರ್ಥ ಎರಡು ಹೃದಯಗಳನ್ನು ಒಂದಾಗಿ ಬೆರೆಸುವುದು. ಪ್ರೀತಿಗೆ ಯಾವುದೇ ಬದಲಾವಣೆಯಿಲ್ಲ. ಅದು ನಿಜ ಮತ್ತು ಶಾಶ್ವತ. ಹಾಗೆಂದು ಪ್ರೀತಿಯು ವಿಭಿನ್ನ ಅಭಿವ್ಯಕ್ತಿಗಳನ್ನು ಇರಲಾರವು. ನಿಜವಾದ ಪ್ರೀತಿ ಒಬ್ಬ ಪ್ರೇಮಿಯಿಂದ ಮತ್ತೊಬ್ಬರಿಗೆ ಹೋಗುವುದಿಲ್ಲ. ಕವಿ ತನ್ನ ಸ್ವಂತ ಅನುಭವವನ್ನು ವ್ಯಕ್ತಪಡಿಸುತ್ತಾನೆ ನಿಜವಾದ ಪ್ರೀತಿಯ ಬಗ್ಗೆ. ಪ್ರೀತಿ ಒಂದು ಧ್ರುವ ನಕ್ಷತ್ರದಂತೆ. ಧ್ರುವ ನಕ್ಷತ್ರವು ಚಲಿಸುವುದಿಲ್ಲ, ಅದು ಸ್ಥಿರವಾಗಿದೆ. ಅದರ ಎತ್ತರವನ್ನು ಅಲೆದಾಡುವ ತೋಗಿಟೆಯಂತೆ ಅಳೆಯಬಹುದು, ಆದರೆ ಅದರ ಮೌಲ್ಯವನ್ನು ಅಳೆಯಲಾಗುವುದಿಲ್ಲ. ಅದೇ ರೀತಿಯಲ್ಲಿ ಪ್ರೀತಿಯು ಬದಲಾಗುವುದಿಲ್ಲ, ಅದನ್ನು ಎಂದಿಗೂ ಬದಲಾಯಿಸಲಾಗುವುದಿಲ್ಲ. ಪ್ರೀತಿಯು ಎತ್ತರವನ್ನು ಅನುಭವಿಸುವುದು, ಆದರೆ ಅದರ ಮೌಲ್ಯವನ್ನು ಎಂದಿಗೂ ಅಳೆಯಲಾಗುವುದಿಲ್ಲ. ಇದು ಬೆಲೆ ಕಟ್ಟಲಾಗದು ಎಂದು ಕವಿಯು ಹೇಳಿದ್ದಾರೆ. ಕವಿ ಪ್ರೀತಿಯ ಶ್ರೇಷ್ಠತೆ ಮತ್ತು ಸಾಮರ್ಥ್ಯವನ್ನು ನಿರೂಪಿಸುತ್ತಾನೆ. ಪ್ರೀತಿ ಕಾಲದ ಸೇವಕನಲ್ಲ, ಇದು ಸಮಯದ ಯಾವುದೇ ಸಂಬಂಧದಿಂದ ಮುಕ್ತವಾಗಿದೆ. ಗುಲಾಬಿ ತುಟಿಗಳು ಮತ್ತು ಕೆನ್ನೆಗಳು ಕಾಲಾಂತರದಲ್ಲಿ ಬದಲಾಗಬಹುದು, ಆದರೆ ಪ್ರೀತಿಯು ಕಾಲಾತೀತವಾಗಿದೆ, ಬದಲಾಗೋದಿಲ್ಲ. ಸಮಯದ ಒತ್ತಡದಲ್ಲಿ ಇದನ್ನು ಕೆಲವೇ ಗಂಟೆಗಳಲ್ಲಿ ಅಥವಾ ವಾರಗಳಲ್ಲಿ ಬದಲಾಯಿಸಲಾಗುವುದಿಲ್ಲ. ಕೊನೆಯ ಎರಡು ಸಾಲುಗಳಲ್ಲಿ ಕವಿಯು ತನ್ನ ಕವಿತೆಯಲ್ಲಿ ನಿಜವಾದ ಪ್ರೀತಿಯ ಬಗ್ಗೆ ಈ ಹಿಂದೆ ವಿವರಿಸಿದ ಪರಿಣಾಮಗಳನ್ನು ದೃಢೀಕರಿಸಲು ಬಯಸುತ್ತಾನೆ. ನಿಜವಾದ ಪ್ರೀತಿ ಶಾಶ್ವತ, ಬದಲಾಗದ ಮತ್ತು ಶಾಶ್ವತ ಎಂದು ಅವರು ವಿಶ್ವಾಸ ಹೊಂದಿದ್ದಾರೆ. ಇದು ಎರಡು ಹೃದಯಗಳು ಮತ್ತು ಆತ್ಮಗಳ ಒಕ್ಕೂಟವಾಗಿದೆ. ಕವಿ ಅದನ್ನು ಸ್ವತಃ ಅನುಭವಿಸಿದ್ದಾನೆ. ಅವರು ಅತ್ಯಂತ ಆತ್ಮವಿಶ್ವಾಸದಿಂದ ಕೂಡಿರುತ್ತದೆ. ಕವಿಯು ಉಲ್ಲೇಖಿಸಿರುವ ಪ್ರೇಮದ ಸಂಗತಿಗಳು ತಪ್ಪಾಗಿದ್ದರೆ ಕವಿ ಅಂತಹ ಕವಿತೆಗಳನ್ನು ಎಂದಿಗೂ ಬರೆದಿಲ್ಲ ಅಥವಾ ಮನುಷ್ಯನು ಪ್ರೀತಿಸಲಿಲ್ಲ ಎಂದು ಅವರು ಹೇಳುತ್ತಾರೆ.